ನಾಮಫಲಕ ತೆರವುಗೊಳಿಸುವಂತೆ ನಗರಸಭೆ ಪೌರಾಯುಕ್ತರು ಮನವಿ. ಕರ್ನಾಟಕ ರಕ್ಷಣಾ ವೇದಿಕೆ ಜಮಖಂಡಿ ಘಟಕ ವತಿಯಿಂದ ಇಂದು ಪ್ರತಿಶತ 60ರಷ್ಟು ಕನ್ನಡ ಬಳಸದ ಅನ್ಯ ಭಾಷೆ ನಾಮಫಲಕ ತೆರವುಗೊಳಿಸುವಂತೆ ನಗರಸಭೆ ಪೌರಾಯುಕ್ತರು ಮನವಿ ನೀಡಲಾಗಿದೆ. ಜಿಲ್ಲಾ ಕಾರ್ಯದರ್ಶಿ ಅರುಣ್ ಲಗಳಿ ಮತ್ತು ತಾಲೂಕು ಉಪಾಧ್ಯಕ್ಷ ಆನಂದ ಕಾಂಬಳೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಂದರ ಮೇಶಿ, ಲಿಂಗರಾಜ್ ಬೆಳ್ಳನವರ್, ಪರಸು ಭಜಂತ್ರಿ, ಶ್ರೀಧರ್ ಪೋತ್ಯಾಗೋಳ ಮತ್ತು ಕಾಂಬಳೆ ಹಾಗೂ ಇನ್ನೂ ಅನೇಕ ಕನ್ನಡಪರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆ ಜಮಖಂಡಿ ಘಟಕ ಕನ್ನಡ ನಾಮಫಲಕ ಕಡ್ಡಾಯ ಬಳಸ್ಬೇಕಂತೇಳಿ ಸರ್ಕಾರ ಆದೇಶ ಮಾಡೈತಿ. ಆದರೂ ಇನ್ನೂ ನಗರಸಭೆಯವರಾಗಲಿ, ನಮ್ಮ ಪೊಲೀಸ್ ಇಲಾಖೆಯವರಾಗಲಿ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಕೈಗೊಳ್ಳದೇ ಇದ್ದರೆ ರಕ್ಷಣಾ ವೇದಿಕೆಯ ಕಲಿಗಳು ಸಮರಸಿಂಹ ಟಿ.ಎ. ನಾರಾಯಣಗೌಡರ ಆದೇಶದಂತೆ ನಮ್ಮ ಮ್ಯಾಗ ಏನು ಕೇಸರೇ ಆಗಲಿ, ಏನಾರೇ ಆಗಲಿ, ಇದಕ್ಕೆ ನಾವೇನು ಬಗ್ಗೋದಿಲ್ಲ, ಹೋರಾಟ ಮಾಡ್ತೀವಿ. ಅದು ಏನ ಹಾನಿ ಆದರೂ ಏನಾದರೂ ನೀವ ಜವಾಬ್ದಾರಿ ಅಂತೇಳಿ ಈ ಮೂಲಕ ನಾವು ತಿಳಿಸ್ತೀವಿ.
ಸ್ಟಾರ್ಟ್.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ, ಬಸವರಾಜ್ ಧರ್ಮಂತಿ ಅವರಿಗೆ. ಸ್ನೇಹಿತರೆ, ಕರ್ನಾಟಕ ರಕ್ಷಣಾ ವೇದಿಕೆ ಜಮಖಂಡಿ ತಾಲೂಕಾ ಘಟಕದಿಂದ ಈ ದಿನ ಮಾನ್ಯ ನಗರಸಭೆ ಪೌರಾಯುಕ್ತರಿಗೆ ಒಂದು ಮನವಿ ನೀಡಿದ್ದೀವಿ. ಆ ಮನವಿ ಏನಂದ್ರೆ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಆದೇಶ ಮಾಡೈತಿ. ಏನಂದ್ರೆ, ಪ್ರತಿಶತ 60 ಕನ್ನಡವನ್ನು ನಾಮಫಲಕಗಳಲ್ಲಿ ಬಳಸ್ಬೇಕಂತ. ಆದ ಕಾರಣ ಜಮಖಂಡಿಯಲ್ಲಿ ಇನ್ನೂ ಕೂಡ ಇಂಗ್ಲೀಷ್ ಬೋರ್ಡ್ಗಳು ರಾರಾಜಿಸ್ತಾ ಇದ್ದಾವೆ. ಅದಕ್ಕೋಸ್ಕರ ಕನ್ನಡದಲ್ಲಿ ನಾಮಫಲಕ ಹಾಕ್ಬೇಕನ್ನೋದು ನಮ್ಮ ರಕ್ಷಣಾ ವೇದಿಕೆ ಉದ್ದೇಶ ಆಗಿತ್ತು. ಆ ಹೋರಾಟ ಮೊನ್ನೆ ದಿನನೂ ಆಗಿತ್ತು. ಅದಕ್ಕೆ ಪ್ರತಿಫಲ ಈಗಾಗಲೇ ಸಿಕ್ಕೈತಿ. ರಾಜ್ಯ ಸರ್ಕಾರ ಒಮ್ಮತ ನೀಡೈತಿ. ಅದಕ್ಕೋಸ್ಕರ ನಾವು ನಗರಸಭೆ ಪೌರಾಯುಕ್ತರಿಗೆ ಮನವಿ ನೀಡೀವಿ. ಎಲ್ಲ ಜಮಖಂಡಿ ನಗರದಾದ್ಯಂತ ಎಲ್ಲ ಕಡೆ ಪ್ರತಿಶತ 60ರಷ್ಟು ಕನ್ನಡ ನಾಮಫಲಕ ಕಾಣ್ಬೇಕನ್ನೋದು ನಮ್ಮ ಉದ್ದೇಶ ಆಗೈತಿ. ಒಂದು ವೇಳೆ ಏನೋ ನಾಮಫಲಕ ಬದಲಾವಣೆ ಆಗದೇ ಇದ್ದಲ್ಲಿ ನಾವು ಇದಕ್ಕಿಂತ ದೊಡ್ಡವಾದ ಹೋರಾಟ ಮಾಡಕ್ಕೆ ಮುಂದಿನ ದಿನದಾಗ ರೆಡಿ ಆಗ್ತೀವಿ ಅನ್ನೋದು ಈ ಮೂಲಕ ತಿಳಿಸ್ತಾ ಇದ್ದೀನಿ.